ಚಂದದಿಂದ ಕಳೀರಿ, ಅನುಭವಿಸಿ ಅಂತ ಹೇಳ್ಬೋದು. ಆದರೆ ದೊಡ್ಡವರಿಗೆ, ಹಿರಿಯ ಅವರ ಪೋಷಕರಿಗೆ ಅಥವಾ ಹೆತ್ತವರಿಗೆ ಹೇಳಿ ಹೇಳೋದು ಅಂತ ಹೇಳಿದ್ರೆ, ಅಂದರೆ ಈಗ ನಾವು ಮಕ್ಕಳನ್ನು ನಂಬರ್ಸಿಂದ ಓಡಿಸೋದು ಬೇಡ. ಆ್ಯಂಡ್ ಒಂದು ಕಾಂಪಿಟೇಟಿವ್ ವರ್ಲ್ಡಿಗೆ ಕಮಾಂಡೋಸ್ ಥರ ಬೆಳೆಸೋದು ಬೇಡ. ಆ್ಯಂಡ್ we need like ಅವರಿಗೆ ಏನು ಬೇಕು ಅನ್ನೋದನ್ನು ನಾವು ತುಂಬ ಬೇಗ ಅರ್ಥಕೊಂಡ್ರೆ ಅದು ತುಂಬ ಒಳ್ಳೆಯದು. ಅವರಿಗೆ ಯಾವ ದಾರಿಯಲ್ಲಿ ಹೋಗ್ಬೇಕು ಅವ್ರು ಆ ದಾರಿಯಲ್ಲಿ ಹೋದರೆ ಒಳ್ಳೆಯದು. ಯಾಕಂತ ಹೇಳಿದ್ರೆ ಅವರ ಡೆಸ್ಟಿನಿ ಏನಿದೆ ಅದು ಅವ್ರು ಹಾಗೆ ಆಗ್ತಾರೆ, ಅದನ್ನು ನಾವು ತಡಿಲಿಕ್ಕೆ ಆಗೋದಿಲ್ಲ. ಅದೆಲ್ಲ ರಿಟರ್ನ್, ಅದು ಪ್ರೀ ರಿಟರ್ನ್, ಅದು ದೇವರಿಗೆ ಬಿಟ್ಟದ್ದು. ನೀವು ಖಾಲಿ ಅವರಿಗೆ ಒಂದು ಉತ್ತಮ ಮೌಲ್ಯಗಳನ್ನು, ಜೀವನದ ಮೌಲ್ಯಗಳನ್ನು ಮತ್ತು ಉತ್ತಮ ನಾಗರಿಕ ನಾಗರಿಕರಾಗಲಿಕ್ಕೆ ಹೆಲ್ಪ್ ಮಾಡಿದರೆ ಅಷ್ಟು ಸಾಕು. ಅವ್ರು ಬೆಳೆದು ದೊಡ್ಡವರಾಗಿ ಉತ್ತಮ ನಾಗರಿಕರಾದರೆ ಅವರಿಗೆಲ್ಲ ದೇವರ ದಯೆ ಇರುತ್ತೆ. ಆಮೇಲೆ ಅವ್ರು ಏನು ಮಾಡ್ಬೇಕಂತ ಇರ್ತಾರೆ ಅದನ್ನು ಅವ್ರು ಮಾಡೇ ಮಾಡ್ತಾರೆ. ಅದರ ಜೊತೆಗೆ ಅವರ ಇಂಟ್ರೆಸ್ಟ್ ಇರುವ ಫೀಲ್ಡ್ ಯಾವುದು ಅದನ್ನು ನೀವು ಬೇಗ ಗುರುತಿಸ್ಕೊಳ್ಬೇಕು. ಆಮೇಲೆ ಅದರಲ್ಲೇ ಅವರನ್ನು ಮುಂದೆ ಕರ್ಕೊಂಡು ಹೋಗಬೇಕು. ಯಾಕಂತ ಹೇಳಿದರೆ ಪ್ರತಿಯೊಂದು ಮಕ್ಕಳು ಒಂದೇ ರೀತಿ ಇರುವುದಿಲ್ಲ. ಒಬ್ಬ ಓದಿನಲ್ಲಿ ತುಂಬ ಚುರುಕಿದ್ರೆ ಇನ್ನೊಬ್ಬ ಬೇರೆ ಆ್ಯಕ್ಟಿವಿಟಿ, ಕಲ್ಚರಲ್ ಆ್ಯಕ್ಟಿವಿಟಿಯಲ್ಲಿ ಇರ್ತಾನೆ, ಒಬ್ಬ ಸ್ಪೋರ್ಟ್ಸಲ್ಲಿ ಇರ್ತಾನೆ. ಸೊ ಅವರಿಗೆ ಅವ್ರದ್ದೇ ಆದಂಥ ರೂಟ್ ಯಾವುದು, ಅವರಿಗೆ ಇಂಟ್ರೆಸ್ಟ್ ಇರೋ ಫೀಲ್ಡ್ ಯಾವುದು, ಅವ್ರು ಯಾವುದ್ರಲ್ಲಿ ನಿಪುಣ ಅಂತ ಹೇಳಿ ಆದಷ್ಟು ಬೇಗ ನೀವು ಅದನ್ನು ಗುರುತಿಸ್ಕೊಂಡು ಅದೇ ರೂಟಲ್ಲಿ ಅವನನ್ನು ಮುಂದೆ ಕರ್ಕೊಂಡು ಹೋದರೆ ಅವನು ಅದನ್ನು ಅದನ್ನು ಸಾಧನೆಯಾಗಿ ಪರಿವರ್ತನೆ ಮಾಡಿಕೊಂಡು ಯಶಸ್ಸಿನ ಶಿಖರ ಅವನು ಕೂಡ ಹೇಳ್ತಾನೆ. ಅದರಲ್ಲಿ ಬಹುದೊಡ್ಡ ಪಾತ್ರ ನಿಮ್ಮದು ಕೂಡ ಇರುತ್ತೆ. ನನಗೆ ತುಂಬ ಖುಷಿಯಾದದ್ದು ಅಂದರೆ ಈ ನಮ್ಮ ಶಶಿಕಲಾ ಮ್ಯಾಮ್ ಹೇಳ್ತಾ ಇದ್ರು ಇದೇ ಸೇಮ್ ಥಾಟ್. ಅವರೊಂದು ಸ್ಕೂಲಿದ್ದು ಒಂದು ಉತ್ತಮ ದರ್ಜೆಯಲ್ಲಿದ್ದು ಅವ್ರು ಹೇಳ್ತಾ ಇದ್ರು, ನಾವು ಮಕ್ಕಳನ್ನು ತುಂಬ ಸ್ಟ್ರೆಸ್ ಮಾಡ್ತಾ ಇದ್ದೇವೆ. ಆ್ಯಕ್ಚುಲಿ ಅವರಿಗೆ ಏನು ಬೇಕು ಅದನ್ನು ನಾವು ಅವರಿಗೆ ಯಾವ್ದು ಇಂಟ್ರೆಸ್ಟ್ ಇದೆ ಅದರಲ್ಲೇ ಹಿಂದೆ ಹೋಗ್ಬೇಕು ಬಿಟ್ವೆ ಅವರನ್ನು ನಾವು ಕಾಂಪಿಟೇಟಿವ್ ವರ್ಲ್ಡಿಗೆ ಮಾರ್ಕ್ಸ್ ಕಾರ್ಡ್ ಹಿಂದೆ ನಾವು ಅವರನ್ನು ಓಡಿಸ್ತಾ ಇದ್ದೇವೆ, ಅದು ಮಾಡಬಾರ್ದು ನಾವಂತ ಅವರು ಹೇಳ್ತಾ ಇದ್ರು. ಆ್ಯಂಡ್ ಇನ್ಫ್ಯಾಕ್ಟ್ ನಾನು ಇಲ್ಲಿ ನೋಡ್ತಾ ಇದ್ದೆ ಬಂದಂತಹ ಮಕ್ಕಳು ಯಾವ ರೀತಿ ಹಿರಿಯರಿಗೆ ಗೌರವ ಕೊಡ್ತಾರೆ. ಕೆಲವು ಮಕ್ಕಳು ಕಾಲಿಗೆ ಅಡ್ಡ ಬಿದ್ದು ಹೋದರು, ಕೆಲವು ಮಕ್ಕಳು ನೋಡಿ ಅಲ್ಲಿ ಒಬ್ಬ ಹುಡುಗ ಪಾಪ ಅವನು ನಾವು ಕೂತಂಥ ಜಾಗದಲ್ಲಿ ಅವನು ಕೂತಿದ್ದಾನೆ. This is a biggest initiation actually. It is a very proud moment. ಯಾಕಂತ ಹೇಳಿದ್ರೆ ಅವನಿಗೂ ಒಬ್ಬ ಒಬ್ಬರು ಹಿರಿಯರು ಬಂದು ಅವನಿಗೂ ಹೂ ಕೊಡ್ತಾರೆ, ಅವನಿಗೂ ಅವನನ್ನು ಅಪ್ರಿಷಿಯೇಟ್ ಮಾಡ್ತಾರೆ. ಆ ಸ್ಥಾನ ಇಷ್ಟು ಸಣ್ಣ ಏಜಲ್ಲಿ ಅವನು ಗಳಿಸ್ಕೊಂಡ್ರೆ ಇನ್ನು ದೊಡ್ಡವನಾದ್ಮೇಲೆ ಅವನು ಏನು ಮಾಡಬಲ್ಲ ಹೇಳಿ? ಅದು ಅವನ ಮನಸ್ಸಿಗೆ ನಾವು ಅಂಥದ್ದೊಂದು ಸ್ಟ್ಯಾಂಡರ್ಡನ್ನು ಸೆಟ್ ಮಾಡಬೇಕು. It is not a competitive world. ನಾನು ಹೇಳಿದ್ದು ಉತ್ತಮ ನಾಗರಿಕ ನಾಗರಿಕನಾಗಲಿಕ್ಕೆ ಏನು ಬೇಕು ಅದನ್ನು ನಾವು ಮಾಡಲೇಬೇಕು. ಆ್ಯಂಡ್ ಡೆಫಿನೆಟ್ಲಿ ನಾನು ಯಾಕಂತ ಹೇಳಿದ್ರೆ ಸಿ ನಮ್ಮ ಹಿರಿಯರು ನಾವೆಲ್ಲ ಮಿಲೇನಿಯಂ ಏನು ಮಿಲೇನಿಯಲ್ ಕಿಡ್ಸಾ ಏನು ಹೇಳ್ತಾರೆ ನಮಗೆ, ಹಾಂ ನೈಂಟೀಸ್ ಏಯ್ಟೀಸ್ನವರೆಲ್ಲ ನಾವು, ಓಕೆ, ಈಗ ಜೆನ್ಸಿ ಆಗಿದೆ. ಸೊ ನಮಗೆ ಬೆತ್ತದಲ್ಲಿ ಹೊಡೆದೇ ನಮಗೆ ನಮಗೆ ಬುದ್ಧಿ ಕಲಿಸ್ತಿದ್ದಾರೆ. ಟೀಚರ್ ಹತ್ರ ಹೋಗಿ ಹೇಳ್ತಾ ಇದ್ದದ್ದು ನನ್ನ ಪೇರೆಂಟ್ಸು, ಎರಡು ಬಿಡಿ ಸರ್ ಏನಾಗೋದಿಲ್ಲ ಅಂತೇಳಿ. ಈಗ ನಾ ಹೆತ್ತವ್ರು ಅದನ್ನು ಹೇಳೋದಿಲ್ಲ, ಬಿಟ್ಟರೆ ಶಾಲೆಯಲ್ಲಿ ಬಂದು ಕೊಡ್ತಾರೆ ಯಾರು ಹೊಡೆದದ್ದು ನಮ್ಮ ಮಕ್ಕಳಿಗೆ ಅಂತೇಳಿ. It is wrong, totally wrong. ಹಾಗೆ ಟೀಚರಿಗೂ ಅವರಿಗೂ ಗೊತ್ತಿರಬೇಕು ಅವ್ರು ಯಾವುದಕ್ಕೋಸ್ಕರ ಅದನ್ನು ಮಾಡ್ತಾ ಇದ್ದಾರೆ ಅಂತೇಳಿ. If it is right they have to do it and ಅದನ್ನು ನಾವು ಮಾಡಲಿಕ್ಕೂ ಬಿಡಬೇಕು. ಆಮೇಲೆ ನಾವು ನಮ್ಮ ಹಿರಿಯರು ಕಳಿಸ್ತಾ ಇದ್ರು ನಮಗೆ ಈ ಕಾಲಿಗೆ ಬೀರೋ ಬೀಳುವ ಸಂಸ್ಕೃತಿ, ಆಮೇಲೆ ಹಿರಿ ಹಿರಿತ- ಹಿರಿಯರ ಹತ್ರ ಹೇಗೆ ವರ್ತಿಸಬೇಕು, ಯಾರ ಹತ್ರ ಆದರೂ ಏಕವಚನದಲ್ಲಿ ಮಾತಾ ಮಾತಾಡಿದರೆ ಬೈತಾ ಇದ್ರು. ಓವರ್ ಸ್ಮಾರ್ಟ್ ಆಗಿ ಮಕ್ಕಳು, ನಾವು ಮಕ್ಕಳಾಗಿ ಓವರ್ ಸ್ಮಾರ್ಟ್ ಆಗಿ ಬಿಹೇವ್ ಮಾಡಿದ್ರು ಬೈತಾ ಇದ್ರು, ಅಷ್ಟೆಲ್ಲ ನೀನು ಸೇಲೆ ಕಟ್ಟಬೇಡ ಅಂತ ಹೇಳಿಕೊಂಡು. ಈಗಿನ ಮಕ್ಕಳಿಗೆ ನಾವು ಸೇಲೆ ಜಾಸ್ತಿ ಕಟ್ಟಿಸ್ತಿದ್ದೇವೆ ಆ್ಯಕ್ಚುಲಿ. ನಾವು ಅದನ್ನು ನಾವು ನಾವು ಕಂಟ್ರೋಲ್ ಮಾಡಬೇಕು, ಬಿಟ್ಟರೆ ಬೇರೆ ಯಾರು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಇನ್ಫ್ಯಾಕ್ಟ್ ನಾನು ಅ- ಅಳಿಕೆಯಲ್ಲಿ ಕಲ್ತದ್ದು. ಅಳಿಕೆಯಲ್ಲಿ ಕಲಿಬೇಕಾದ್ರೆ ನಾನು ಆವಾಗ, ಅಂದರೆ ಅದಕ್ಕಿಂತ ಮುಂಚೆ ನನಗೆ ಕಾಲಿಗೆ ಬೀಳಲಿಕ್ಕೆ ಹೇಳಿದ್ರು, ನಾವು ಕಾಲಿಗೆ ಬೀಳಲಿಲ್ಲ. ಅಳಿಕೆಯಲ್ಲಿ ಬೆತ್ತದಲ್ಲಿ ಹೊಡೆದು ನಮಗೆ ಕಾಲಿಗೆ ಬೀಳಲಿಕ್ಕೆ ಕಲಿಸಿದ್ರು. ನಾನು ನಾನು ಅಪ್ಪ ಫಸ್ಟ್ ಟೈಮ್ ನನಗೆ ಅಳಿಕೆಗೆ ಬಂದಾಗ ನಾನು ಕಾಲಿಗೆ ಬಿದ್ದು ಅವರಿಗೆ ಲೋಕ ಇಲ್ಲ. ಅವ್ರು ಎರಡು ಹೆಜ್ಜೆ ಹಿಂದೆ ಹೋಗಿ ಫುಲ್ಲು ಏನು ಕಾಲು ಎಳಿತಾನೆ ಇವನು ಅಂತ ಆ ರೇಂಜಿಗೆ ಇದಾಗಿದ್ರು. ಸೊ ಇಂಥ ಪರಿಸ್ಥಿತಿ ಬರಬಾರ್ದು ಹೆತ್ತವರಿಗೂ. ಅವರಿಗೆ ಮುಂಚೆಯಿಂದನೂ ನಾವು ರೂಢಿ ಮಾಡಿ ಬಿಡಬೇಕು ಮಕ್ಕಳು ಮಕ್ಕಳನ್ನು ಬೆಳೆಸೋ ರೀತಿ. ಸೊ ಇದನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ, ನನಗೆ ಬೇರೆ ಏನು ಹೇಳಿ ಗೊತ್ತಿಲ್ಲ. So thank you for calling me here, and definitely we I love you all. Thank you so much.